Hi hello welcome back to Deepika Ravikumar YouTube channel. I hope ನಿಮಗೆ ಫಸ್ಟ್ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ. ನನಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ ಹೀಗೇ. ಇವಾಗ ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಜಸ್ಟ್ ಅಮ್ಮನ ಮನೆಯಿಂದ ಒಂದು ಕಿಲೋಮೀಟರ್ ಅಷ್ಟೇ ದೊಡ್ಡಮ್ಮನ ಮನೆ. ನನ್ನ ಮಗನ ನಾನು ರೆಡಿ ಮಾಡಿಬಿಟ್ಟು ಕೂರಿಸಿದ್ದೀನಿ. ಬಟ್ ಅವನು ಹಾಲೆಲ್ಲ ಚೆಲ್ಕೊಂಡು ಹೇಗೆ ಮಾಡಿದ್ದಾನೆ ನೋಡಿ, ಫುಲ್ ಬಟ್ಟೆ ಮೇಲೆಲ್ಲ ಹಾಲು ಚೆಲ್ಕೊಬಿಟ್ಟಿದ್ದಾನೆ. ಮನೇನ ಲಾಕ್ ಮಾಡಿಕೊಂಡು ಹೊರಡೋಣ ಅಂತ ಹೊರಟ್ವಿ. ನಾನು, ಅಜ್ಜಿ, ದೊಡ್ಡಮ್ಮ, ನನ್ನ ಮಗ ಆರ್ಯ ಎಲ್ಲರೂ ಹೊರಟ್ವಿ. ಆಟೋಗೆ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಬಟ್ ಆಟೋ ಬೇಡ ಅಂತ ಬಸ್ಸಲ್ಲೇ ಹೋಗೋಣ ಅಂತ ಹೊರಟ್ವಿ. ಆರ್ಯ ನೋಡಿ ಇಲ್ಲಿ ಹೇಗೆ ಕೀಟ್ಲೆ ಮಾಡ್ತಿದ್ದಾನೆ ಅಂತ. ಹತ್ತು ನಿಮಿಷನೂ ಸುಮ್ಮನೆ ಇರೋದೇ ಇಲ್ಲ ಆರ್ಯ. ಅಪ್ಪ ಇದ್ದಿದ್ರೆ ಡ್ರಾಪ್ ಮಾಡಿಕೊಡ್ತಿದ್ರು, ಬಟ್ ಅಪ್ಪ ಇರಲಿಲ್ಲ, ಎಲ್ಲೋ ಆಚೆ ಹೋಗಿದ್ರು. ಸೊ ನಾವೇ ಬಂದ್ವಿ. ಇದು ಅಪ್ಪನ ಬೇಕ್ರಿ. ಬೆಳಗ್ಗೆಯಿಂದ ಪಾಪ ಅಮ್ಮ ಮತ್ತು ತಮ್ಮ ಇಬ್ಬರು ಬೇಕ್ರಿಲೇ ಇದ್ದಾರೆ. ಅಪ್ಪ ಇಲ್ವಲ್ಲ, ಅದಕ್ಕೋಸ್ಕರ ಇಬ್ಬರು ಬೇಕ್ರಿಲೇ ಇದ್ದಾರೆ. ಒಳಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ನನ್ನ ತಮ್ಮ ನೋಡಿ ಇಲ್ಲಿ ಓವನ್ ಮುಂದೆ ಕೂತಿದ್ದಾನೆ. ಅಷ್ಟರಲ್ಲೇ ಬಸ್ ಬಂತು ಬಸ್ ಬಂತು ಅಂದರು. ಬಸ್ ಹತ್ಕೊಂಡು ಹೋದ್ವಿ. ಇದು ದೊಡ್ಡಪ್ಪನ ಬೇಕ್ರಿನೇ. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯೆಲ್ಲ ತುಂಬ ಜನ ಬೇಕ್ರಿಲೇ ಇದ್ದಾರೆ. ಅಣ್ಣ ನೋಡಿ ಇಲ್ಲಿ ಗೋಬಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ. ಈವ್ನಿಂಗ್ ಗೋಬಿ ಹಾಕ್ಕೊಳ್ಳೋಕ್ಕೋಸ್ಕರ ಎಲ್ಲ ಈಗಲೇ ರೆಡಿ ಮಾಡ್ಕೊತಾವನೆ. ಆ್ಯಂಡ್ ಜ್ಯೂಸ್ ತೊಗೋಬಾ ಜ್ಯೂಸ್ ತೊಗೋಬಾ ಅಂದರು. ಫಸ್ಟು ಒಂದು ಲೀಟರ್ ಜ್ಯೂಸ್ ತೊಗೋಬಾ ಅಂದರು. ತಗೊಂಡು ಹೋಗ್ತಿದ್ದೆ. ಮತ್ತೆ ಅದು ಬೇಡ, ದೊಡ್ಡದು ತೊಗೋಬಾ, ಎಲ್ಲರೂ ಇದ್ದಾರೆ ಮನೇಲಿ ಅಂದರು. ಜ್ಯೂಸ್ ತೊಗೊಂಡು ಹೊರಟೆ ನಾನು ಬೇಕ್ರಿಯಿಂದ ಅಣ್ಣಂಗೆ ಹೇಳಿಬಿಟ್ಟು. ನಾನು ಜ್ಯೂಸ್ ತೊಗೊಬರೋ ಅಷ್ಟರಲ್ಲಿ ಅಜ್ಜಿ ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ರು ಮನೆಗೆ ಅಂದ್ಬಿಟ್ಟು.
ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ದೊಡ್ಡಮ್ಮನ ಮನೆ. ಇದೇ ರೈಲ್ವೆ ಸ್ಟೇಷನ್. ಅಕ್ಕೆಬಳ್ಳಿಯಿಂದ ಒಂದು ಕಿಲೋಮೀಟರ್ ಇದೆ ಅಷ್ಟೇ. ಬಳಸ್ಕೊಂಡು ಬೇರೆ ಯಾರು ಹತ್ತಿಳಿತಾರೆ ಅಂದ್ಬಿಟ್ಟು ಅಲ್ಲೇ ಇಳಿದ್ಬಿಟ್ಟು ಹತ್ಬಿಟ್ವಿ. ಮನೆಗೆ ಹೋಗ್ತಾ ಇದ್ದಂಗೆ ರಾಮ ಆಚೆನೇ ಇದ್ದ. ರಾಮ್ಗೊಂದು ಹಾಯ್ ಹೇಳಿದ್ವಿ ಎಲ್ಲರೂ. ಹುಷಾರು ತಪ್ಪಿ ಫುಲ್ ಸಣ್ಣ ಆಗ್ಬಿಟ್ಟಿದ್ದಾನೆ ರಾಮ್. ನಾವು ಮನೆಗೆ ಬರ್ತಾ ಇದ್ದಂಗೆ ಗಾನು ಯಾಕೋ ಅಳ್ಕೊಂಡು ಬರ್ತಿದ್ದಾಳೆ. ಎಲ್ಲವ್ರ ಮಮ್ಮಿ ಹೊಡೆದಿರ್ಬೋದು ಅನ್ಕೋತೀನಿ.
ಅಳ್ಬೇಡ ಸುಮ್ಮನಿರು, ಮಮ್ಮಿಗೆ ಹೊಡಿಯೋಣ.
ಬಂದು ಸ್ವಲ್ಪ ಹೊತ್ತಿಗೆ ಮಲ್ಕೊಬಿಟ್ಟ ಆರ್ಯ, ಮತ್ತು ಗಾನೂ ಮಲ್ಕೊಂಡ್ಬಿಟ್ಲು. ಅಪ್ಪ, ಈ ಮಕ್ಕಳು ಮಲ್ಕೊಬಿಟ್ರೆ ಮನೆಯೇ ಪ್ರಶಾಂತವಾಗಿರುತ್ತೆ. ಆ ಗ್ಯಾಪಲ್ಲಿ ನಾನು ರಾಮ್ ಜೊತೆ ಒಂದು ವೀಡಿಯೋ ಮಾಡಿಕೊಂಡೆ. ಲಾಸ್ಟ್ ವೀಡಿಯೋಲೇ ಹೇಳ್ದಂಗೆ ನನಗೆ ಯಾರೂ ಸರಿಯಾಗಿ ವೀಡಿಯೋನೇ ಮಾಡಿಕೊಡ್ತಿಲ್ಲ. ಸೊ ನಾನೇ ಸೆಲ್ಫಿ ಕ್ಯಾಮ್ರಾ ಇಟ್ಕೊಂಡು ರೆಕಾರ್ಡ್ ಮಾಡ್ಕೊಳ್ಳೋದು ಅಥವಾ ಈ ಥರ ಮಿರರ್ ಮುಂದೆ ಬಂದು ರೆಕಾರ್ಡ್ ಮಾಡ್ಕೊಳ್ಳೋದು ಮಾಡಿಕೊಂಡೆ. ಈ ಮಕ್ಕಳು ನಿದ್ದೆ ಕೋಳಿ ನಿದ್ದೆ ಇದ್ದಂಗೆ, ಅದು ಎಷ್ಟು ಬೇಗ ಎದ್ದೇಳ್ತಾರೆ ಅಂತಲೇ ಗೊತ್ತಾಗಲ್ಲ. ಆಮೇಲೆ ಅಜ್ಜಿ ಜೊತೆ ಆಟಾಡ್ಕೊಂಡು ಅಜ್ಜಿನೂ ತುಂಬಾ ಸತಾಯಿಸ್ತಿದ್ದ ಆರ್ಯ. ಅಜ್ಜಿನೂ ಅಷ್ಟೇ ಆರ್ಯನ ಜೊತೆ ಎಂಜಾಯ್ ಮಾಡ್ತಾಯಿದ್ರು. ವಯಸ್ಸಾದ್ಮೇಲೆ ಎಲ್ಲರಿಗೂ ಇನ್ನೇನು ಆಸೆ ಇರುತ್ತೆ, ಮೊಮ್ಮಕ್ಕಳ ಜೊತೆ ಖುಷಿಯಿಂದ ಆಟಾಡೋದೇ ಒಂದು ಆಸೆ ಅಲ್ವಾ ಅವ್ರಿಗೂ. ಆಟಾಡ್ಕೊಂಡು ಬಂದಮೇಲೆ ಮುಖ ಎಲ್ಲ ತೊಳೆದು ನಾನು ಸ್ವಲ್ಪ ಕ್ರೀಮೆಲ್ಲ ಹಚ್ಚಿದೆ ಆರ್ಯನ್ಗೆ. ಹಾಗೆಯೇ ಗಾನಗೂ ಸ್ವಲ್ಪ ತಲೆ ಎಲ್ಲ ಬಾಚ್ಕೊಟ್ಟೆ. ನನಗಂತೂ ಹೆಣ್ಮಕ್ಳಂದರೆ ತುಂಬ ಇಷ್ಟ, ಬಟ್ ಬ್ಯಾಡ್ ಲಕ್ ನನಗೆ ಹೆಣ್ಮಗು ಆಗಲಿಲ್ಲ. ಅಷ್ಟರಲ್ಲೇ ಅತ್ತೆ, ಮಾವ, ಮಕ್ಕಳು ಎಲ್ಲರೂ ಬಂದರು. ಅವ್ರು ಬಂದರೆ ಅಂತೂ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಮಜಾ ಇರುತ್ತೆ. ಮಾವ ಅಂತೂ ಫುಲ್ ಕ್ವಾಟ್ಲೆ, ತುಂಬ ಚೆನ್ನಾಗಿರುತ್ತೆ ಮಾವ ಇದ್ದರೆ. ಅತ್ತೆ ಹತ್ರ ಒಂದು ಹಾಯ್ ಮಾಡಿಸ್ದೆ. ನೋಡಿ ಇವರು ಹೆಂಗತ್ತೆ, ಅವಳು ವೈಷ್ಣವಿ, ಇವಳು ಹಿಂದೂ.
ಅಪ್ಪ ಇಲ್ಲಿ ನೋಡು ಒಂದ್ಸತಿ.
ಅತ್ತೆ ಮಾವ ಬರ್ತಾ ರಸಗುಲ್ಲ ಸ್ವೀಟ್ಸ್ ಎಲ್ಲ ತಂದಿದ್ದರು. ನನಗಂತೂ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ ಹರ್ಷ ಬೇಕ್ರಿದು. ಮಾವನಿಗೆ ಫೋನ್ ಮಾಡಿ ಹೇಳಿದ್ದೆ, ಮಾವ ತಗೋಬಾ ಅಂತ. ಹಾಸನಲ್ಲೇ ಫೇಮಸ್ ಅಂತಲೇ ಹೇಳ್ಬೋದು. ತಿನ್ಕೊಂಡು ಹಾಗೆ ಆಚೆ ಕುತ್ಕೊಂಡು ಎಲ್ಲ ಸ್ವಲ್ಪ ಮಜಾ ಮಾಡಿದ್ವಿ. ಮಾವ ಅಂತೂ ಫುಲ್ ಕ್ವಾಟ್ಲೆ. ಆ್ಯಂಡ್ ಮಕ್ಕಳು ಅಷ್ಟೇ ತುಂಬ ಮಜಾ ಮಾಡಿದ್ರು. ಜಾರುಗುಪ್ಪೆಲೆಲ್ಲ ಕೂತ್ಕೊಂಡು ಆಟಾಡ್ಕೊಂಡು. ನನ್ನಂತೂ ಎಲ್ಲರೂ ತುಂಬ ಸತಾಯಿಸ್ತಾಯಿದ್ರು, ಹಾಯ್ ಗಾಯ್ಸ್, ಹಲೋ ಗಾಯ್ಸ್ ಅಂದ್ಕೊಂಡು. ನೋಡ್ತಾ ನೋಡ್ತಾ ಊಟದ ಟೈಮ್ ಹಾಗೆ ಹೋಯಿತು. ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳೋದು. ನಮ್ಮ ಮನೇಲಿ ಎಷ್ಟೇ ಜನ ಇದ್ರೂ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಹಾಗೆಯೇ ಇಲ್ಲೂ ಎಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಿದ್ವಿ. ಚಿಕನ್ ಮಟನ್ ಎಲ್ಲ ಮಾಡಿದರು. ಏನೇ ಆದರೂ ಒಬ್ರನ್ನೊಬ್ರು ಬಿಟ್ಟು ಊಟ ಮಾಡೋಕ್ಕೆ ಮನಸ್ಸೇ ಬರೋಲ್ಲ. ಎಲ್ಲರೂ ಈ ಥರ ಗುಂಪಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೇ ಚೆಂದ. ನಂದು ಸ್ವಲ್ಪ ಊಟ ಮಾಡೋದನ್ನ ವೀಡಿಯೋ ಮಾಡಿಕೊಡಿ ಅಂದರೆ ಯಾರೂ ವೀಡಿಯೋನೇ ಮಾಡಿಲ್ಲ ನೋಡಿ. ಈ ವಿಡಿಯೋನ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.